ನಾನು ಈ ಸಮಯದಲ್ಲಿ ವೈನ್ ಮರ್ಚೆಂಟ್ ಏನಿವತ್ತು ನಾವು ತಾಲೂಕು ಅರಕಲಗೂಡು ತಾಲೂಕಿಂದ ನಾವೆಲ್ಲ ಕೂಡ ಮಾತಾಡ್ತಾ ಇದೀವಿ. ನಮ್ಮ ಸಮಸ್ಯೆಯನ್ನ ಈಗಾಗಲೇ ನಾವೆಲ್ಲರೂ ಕೂಡ ಒಂದು ಅಬ್ಜೆಕ್ಷನ್ ಕೊಡುವಂತ ಮುಖಾಂತರ ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ವಿ. ಈಗ ಈಗಿನ ಸನ್ನದ್ಧಾರ ಸಮಸ್ಯೆ ಏನಪ್ಪಾ ಆಗಿದೆ ಅಂದ್ರೆ, ಸುಮಾರು ಈಗ ನಾವು ಕಟ್ತಾ ಇದ್ದಂಥದ್ದು 4,60,000 ರೂಪಾಯಿ ಲೈಸೆನ್ಸ್ ಫೀಸ್ ಇತ್ತು ಪ್ರತಿ ವರ್ಷ. ಈಗ ಅದು 1:100% ಮಾಡೋದ್ರಿಂದ ಅದು 9,20,000 ರೂಪಾಯಿ ಅನ್ನ ನಾವು ಸರ್ಕಾರಕ್ಕೆ ಪಾವತಿ ಮಾಡ್ಬೇಕಾಗ್ತದೆ. ಬಟ್ ಇದು ಏನಾಗಿದೆ ಅಂದ್ರೆ ಅನ್ಸೈಂಟಿಫಿಕ್ ಆಗಿದೆ. ಈಗ ಏನಾಗ್ತದೆ, ಸರ್ಕಾರ ನಮ್ಗೆ 10% ಪ್ರಾಫಿಟ್ ಕೊಡ್ತಾ ಇದೆ, 1% ಅದರಲ್ಲಿ TCS ಕೂಡ ಕಟ್ಟಾಗಿ ನಮ್ಗೆ ಎಲ್ಲಾ ಸನ್ನದ್ಧರಿಗೆ ಉಳಿತಾ ಇರೋದು 9% ಮಾತ್ರ. ಈಗ ಒಂದು ಅಂಗಡಿ, ಪ್ರತಿ ಅಂಗಡಿಲಿ ವರ್ಷಕ್ಕೆ 1 ಕೋಟಿ ವ್ಯಾಪಾರ ಆದರೆ ಆ ಒಂದು ಅಂಗಡಿಗೆ ಬರೀ 9 ಲಕ್ಷ ಲಾಭ ಬರ್ತದೆ ವರ್ಷಕ್ಕೆ. ಸರ್ಕಾರ ಮಾಡೋದು 9,20,000 ಆಗಿದೆ. ಇದು ಅವೈಜ್ಞಾನಿಕವಾಗಿದೆ ಅನ್ನೋದನ್ನ ಸರ್ಕಾರಕ್ಕೆ ನಾವು ಅಂಕಿ ಅಂಶ ಮೂಲಕ ನಾವು ಸರ್ಕಾರಕ್ಕೆ ಕೊಟ್ಟಿದೀವಿ. ಈ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ, ಸಿದ್ದರಾಮಯ್ಯ ಅವರಿಗೆ ಹಾಗೂ DCM ಅವರಿಗೆ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಏನಪ್ಪಾ ಅಂದ್ರೆ, ಎಲ್ಲಾ ಸನ್ನದ್ಧಾರಗಳು ಕೂಡ ತುಂಬಾ ಸಮಸ್ಯೆಲಿದ್ದಾರೆ. ಕೊಡುತ್ತಾ ಇರುವಂತಹ 10% ಯಾವುದೇ ಸನ್ನದ್ಧಾರಗಳು ಕೂಡ ಅಂಗಡಿಗಳನ್ನ ನಡ್ಸಕ್ ಆಗ್ತಾ ಇಲ್ಲ. ಪ್ರತಿ ಅಂಗಡಿಯಲ್ಲಿ ಕನಿಷ್ಠ ಅಂದ್ರೆ 7ರಿಂದ 8 ಜನ ಕೆಲಸ ಮಾಡ್ತಿದ್ದಾರೆ. ಅವರ ಜೀವನ ಕೂಡ ತೊಂದರೆ ಆಗ್ತದೆ. ಇದರಿಂದ ಏನಪ್ಪಾ ಆಗ್ತಿದೆ ಅಂದ್ರೆ, ಇದು ಪ್ರತಿ ಬಾರಿ ಪಬ್ಲಿಕ್ಸ್ಗೆ ಮತ್ತು ಸಾರ್ವಜನಿಕರಿಗೆ ಹೊರೆ ಆಗ್ತದೆ. ಈಗ ಒಂದು ಚೀಪರ್ ಬಾಟ್ಲು 25-30 ರೂಪಾಯಿ ಇದ್ದಿದ್ದು 110 ರೂಪಾಯಿ ತನಕ ಆಗಿದೆ. ಇದೇನಾಗ್ತಿದೆ, ಇದು ಎಲ್ಲವೂ ಕೂಡ ಒಂದು ಪಬ್ಲಿಕ್ಸ್ಗೆ ಪರಿಣಾಮ ಬೀರೋ ಮುಖಾಂತರ ಇದು ಸಮಸ್ಯೆ ರಾಜ್ಯದಲ್ಲಿ ಆಗ್ತಾ ಇದೆ. ದಯಮಾಡಿ ಈಗ ಬೇರೆ ರಾಜ್ಯದಿಂದ ಲಿಕ್ಕರ್ ಅನ್ನ ಪರ್ಚೇಸ್ ಮಾಡುವಂತ ಸ್ಥಿತಿಗೆ ನಮ್ಮ ಕರ್ನಾಟಕ ಸರ್ಕಾರದ ಜನಗಳು ಹೋಗ್ತಾ ಇದ್ದಾರೆ. ದಯಮಾಡಿ ಪ್ರತಿ ಹೊರ ರಾಜ್ಯದಲ್ಲಾಗಿರ್ಬೋದು, ಬೇರೆ ರಾಜ್ಯದಲ್ಲಾಗಿರ್ಬೋದು, ನಮ್ಮಕ್ಕಿಂತ ಚೀಪರ್ ಲಿಕ್ಕರ್ಸ್ಗಳು ಅವ್ರಿಗೆ ಅವೈಲೇಬಲ್ ಇರೋದ್ರಿಂದ ನಮ್ಮ ಹೊಡೆತ ನಮ್ಮ ಟ್ರೇಡ್, ಲಿಕ್ಕರ್ ಟ್ರೇಡ್ಗೆ ತುಂಬಾ ತೊಂದರೆಗಳಾಗ್ತಾ ಇದೆ. ದಯಮಾಡಿ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದು ಏನಪ್ಪಾ ಅಂದ್ರೆ, ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಫೀಸ್ ಅನ್ನ ಹೆಚ್ಚಳ ಮಾಡಬೇಡಿ, ಈಗಲೇ ಫೀಸ್ ಅನ್ನ ಕೂಡ ಕಂಟಿನ್ಯೂ ಮಾಡಿ. ಈಗ ಕಳೆದ ಬಾರಿ ಈಗ ಏನು 15-20ರಿಂದ ಎಲ್ಲಾ ಬಿಯರ್ ರೇಟಸ್ ಮತ್ತೆ ಏನ್ ಚೀಪರ್ ರೇಟ್ಸ್ ಇತ್ತು ಅಂತ ಎಲ್ಲವೂ ಕೂಡ ಜಾಸ್ತಿ ಆಗಿದೆ. ಇದರಿಂದ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತದೆ. ಮತ್ತೆ ಲೈಸೆನ್ಸ್ ಫೀಸ್ ಮಾಡೋದ್ರಿಂದ ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಹಾಗಾಗಿ ತಮ್ಮಲ್ಲಿ ನಾನು ಕೈ ಮುಗ್ದು ಮನವಿ ಮಾಡ್ಕೊಳ್ಳೋದು ಏನಪ್ಪಾ ಅಂದ್ರೆ, ಎಲ್ಲಾ ಲೈಸೆನ್ಸ್ಗಳು ಹಾಗೂ ಕರ್ನಾಟಕದಿಂದ ಬೇರೆ ರಾಜ್ಯದಿಂದ ಬರೆದಂತಹ ಲಿಕ್ಕರ್ಗಳನ್ನ ತಡೆಯುವಂತಲ್ಲಿ ಯಶಸ್ವಿ ಆಗ್ಬೇಕು. ತಮ್ಮಲ್ಲಿ ನಿಮ್ಮ ಪ್ರತಿ ಬಾರಿ ಎಲ್ಲಾ ನಮ್ಮ ರಾಜ್ಯ ಲೈಸೆನ್ಸ್ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ ಈ ಸಂದರ್ಭದಲ್ಲಿ.
ಕೋಟ್ಯಾಂತರ ರೂಪಾಯಿ ನಾವು ಆದಾಯ ಬರ್ತಾ ಇಲ್ಲ. ನಿಮಗೆ ಸ್ವಲ್ಪ ಪ್ರಿಫರೆನ್ಸ್ ಕೊಡ್ಬೇಕು. ನಿಮ್ಮನ್ನೇ ಎಲ್ಲ ಸರ್ಕಾರದವರು ಅಂತ ಒಂದು ಕ್ವಶನ್ ಮಾಡ್ತೀವಿ ಸರ್.
ಸರ್, ಸರ್ಕಾರಕ್ಕೆ ಏನಾಗಿದೆ, ಈಗ ಲಿಕ್ಕರ್ ಅಲ್ಲಿ ದುಡ್ಡಿದೆ ಅನ್ನೋದು ಎಲ್ಲರೂ ಕೂಡ ಭಾವನೆ ಆಗಿದೆ. ದಯಮಾಡಿ ಈಗ ಏನಾಗಿದೆ, ಹಿಂದೆ ಇದ್ದಿದ್ದು ಸುಮಾರು 8,000 ಜನಕ್ಕೆ ಒಂದು ಅಂಗಡಿಗೆ ಪಾಪ್ಯುಲೇಷನ್ಗೆ ಅಂತ ಒಂದು ಅಂಗಡಿ ಇದ್ದಿದ್ದು, ಈಗ ಆ ರೀತಿ ಇಲ್ಲ. ಪ್ರತಿ 10 ಮೀಟರ್ಗೆ 100 ಮೀಟರ್ಗೆ ಅಂಗಡಿಗಳಾಗಿದೆ. CL7 ಏನಾಗಿದೆ, ಅದು ಕಳೆದ ಬಾರಿ ಅದನ್ನ ಆಕ್ಟ್ಗಳನ್ನ ಬದಲಾವಣೆ ಮಾಡಿ 24 ರೂಮ್ ಇದ್ದಿದ್ದ 10 ರೂಮಿಗೆ ತಂದಿದ್ದಾರೆ. ದಯಮಾಡಿ ಸರ್ಕಾರದಲ್ಲಿ ಇದು ಒಂದು ಮನವಿ ಮಾಡ್ಕೋತಾ ಇದೀವಿ. ಅಂಗಡಿಗಳು 2,000ದಿಂದ ಇವತ್ತು 13,000ಗಳ ಅಂಗಡಿಗಳಾಗಿದೆ. ಪ್ರತಿ ಅಂಗಡಿಗಳು ನಡೆಸುವಂತದ್ದು ತುಂಬಾ ಕಷ್ಟಕರ ಆಗಿದೆ. ಈಗ ಏನು ನೀವು ಲೈಸೆನ್ಸ್ ಫೀ ಜಾಸ್ತಿ ಮಾಡ್ತಾ ಇದ್ರೆ ಇದರಿಂದ ರಾಜ್ಯದಲ್ಲಿ 50% ಅಂಗಡಿಗಳು ಮುಚ್ಚುವಂತ ಸಾಧ್ಯತೆ ಇರ್ತದೆ. ಕಂಪ್ಲೀಟ್ ಟ್ರೇಡ್ ಕೂಡ ಒಂದು ಸ್ಟಾಪ್ ಆಗ್ತದೆ, ಲಿಕ್ಕರ್ ಟ್ರೇಡ್. ಇದನ್ನೇ ನಂಬಿಕೊಂಡಂತ ಸುಮಾರು ಲಕ್ಷಾಂತರ ಜನಗಳು ಇದನ್ನೇ ನಂಬಿಕೊಂಡು ಅವರು ಜೀವನಗಳನ್ನ ನಡೆಸ್ತಾ ಇದ್ದಾರೆ. ಇದರಿಂದ ತುಂಬಾ ಜನಗಳಿಗೆ ತೊಂದರೆ ಆಗ್ತಿದೆ. ಮುಖ್ಯವಾಗಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ. ಇವೆಲ್ಲ ಕೂಡ ರೇಟ್ ಜಾಸ್ತಿ ಆಗಿರೋದ್ರಿಂದ ಹೊರ ರಾಜ್ಯಗಳಿಂದ ಬರುವಂತ ಎಣ್ಣೆಗಳು, ಡ್ರಿಂಕ್ ರೇಟ್ ಆಗಿರ್ಬೋದು, ಕಂಪೇರ್ ಟು ನಾವು ಗೋವಾ ಗೀವಾ ಪಕ್ಕದ ರಾಜ್ಯಗಳು ಏನಿದೆ ನಿಯರೆಸ್ಟ್, ಅಲ್ಲೆಲ್ಲ ಕೂಡ ನಮ್ಮಕ್ಕಿಂತ 50% ಕಮ್ಮಿ ದರದಲ್ಲಿ ಅವ್ರಿಗೆ ಲಿಕ್ಕರ್ ಅವೈಲೇಬಲ್ ಇರೋದ್ರಿಂದ ನಮ್ಮ ರಾಜ್ಯದಲ್ಲಿ ದಯಮಾಡಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಅಂದ್ರೆ, ಇದು ಯಾವುದೇ ಕಾರಣಕ್ಕೂ ಲಿಕ್ಕರ್ ರೇಟ್ ಅನ್ನ ಜಾಸ್ತಿ ಮಾಡಬೇಡಿ ಅಂತ. ಪ್ರತಿ ಲೈಸೆನ್ಸ್ ಗಳನ್ನ ಕೂಡ ಉಳಿಸಿ. ಸುಮಾರು ಲಕ್ಷಾಂತರ ಕೂಡ ಜನರು ಕೂಡ ಇದರಲ್ಲಿ ಜೀವನ ಮಾಡ್ತಿದ್ದಾರೆ, ನಿಮ್ಮನ್ನೇ ನಂಬ್ಕೊಂಡಿದ್ದಾರೆ. ಸರ್ಕಾರ ಸಿಎಂ ಸಿದ್ದರಾಮಯ್ಯ ಅವರ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ಪ್ರತಿ ಬಾರಿ ನಮ್ಮ ರಾಜ್ಯದ ಲೈಸೆನ್ಸ್ ಗಳನ್ನ ಉಳಿಸಿ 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 ಅಂತ ಮನವಿ ಮಾಡ್ಕೊಂಡಿದ್ದಾರೆ.
ನಿಮ್ಗೆ ಚೀಪರ್ ಲಿಕ್ಕರ್ ಇವಾಗ.